ಏನ್ ಕಂದ, ಕನ್ನಡ ಲೆಕ್ಚರರ್ ಆಗ್ಬಿಟ್ಟಿದ್ಯಾ?
ಹೌದಾ? ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀನಾ?
ಹ್ಮ್, ಚೆನ್ನಾಗಿದೆ.
ನೋಡಿ, ಈ ಸ್ಯಾರಿ ಆಕ್ಚುಲಿ ಇವತ್ತು ನಾನು ತೋರಿಸ್ತಾ ಇರುವಂತ ಸ್ಯಾರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ಅಫಿಷಿಯಲ್ ಲುಕ್ ಕೊಡುವಂತ ಸ್ಯಾರೀಸ್. ಟೀಚರ್ಸ್ಗೆ ಮತ್ತೆ ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತೆ I A S officer ತರ ಕಾಣಿಸ್ತೀರಾ ನೀವು. ಯಾರೋ ಆಫೀಸರ್ ಬಂದಿದ್ದಾರೆ ಅನ್ನೋ ಅಷ್ಟು ಚೆನ್ನಾಗಿರುತ್ತೆ ಈ ಸ್ಯಾರಿನ ವೇರ್ ಮಾಡಿದ್ರೆ. ಅಷ್ಟು ಡೀಸೆಂಟ್ ಅಂಡ್ ಸೂಪರ್ ಆಗಿದೆ. ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ನೋಡಿ ಎಷ್ಟು ಸೂಪರ್ ಆಗಿದೆ ಸ್ಯಾರೀಸ್ ಅಂತ ಅಂದ್ರೆ ವೇರ್ ಮಾಡೋದಿಕ್ಕೂ ತುಂಬಾನೇ ಕಂಫರ್ಟಬಲ್ ಮತ್ತೆ ವಾಷಬಲ್ ಕೂಡ ಇರುತ್ತೆ. ಮತ್ತೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೂಡ. ಇವತ್ತು ನಾವು ತೋರಿಸುವಂತ ಸ್ಯಾರೀಸ್ ಎಲ್ಲಾನು just five ninety nine rupees ಮಾತ್ರ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಾನು ನಿಮ್ಗೆ ಫೋಟೋ ಕೂಡ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ತರ ಇದೆ ನಾನು ವೇರ್ ಮಾಡಿರುವಂತ ಸ್ಯಾರಿ. ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ನಾನ್ ವೇರ್ ಮಾಡಿರುವಂತ ಸ್ಯಾರಿನ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಂತ. ಸಿಂಪ್ಲಿ ಸೂಪರ್ ಅಂತ ಹೇಳ್ಬೋದು. ಮತ್ತೆ ಇವತ್ತಿನ ಕಲೆಕ್ಷನ್ಸ್ ನಾನು ತೋರಿಸ್ತಾ ಬರ್ತೀನಿ ಫಾಸ್ಟ್ ಫಾಸ್ಟ್ ಆಗಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ಆಸಮ್ ಕಲರ್ಸ್ ಇದೆ. ಬೇಗ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರೆ ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಡೌಟ್ ಬೇಡ. ನಾವು ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರಿಗೆ ನಮ್ಗೆ ಸ್ಯಾರಿ ಕಳಿಸ್ತಾರಾ ಇಲ್ವಾ ಅಂತ ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಂಡ್ರಿ. ನಾವು ನಿಮ್ಗೆ ಸ್ಯಾರೀಸ್ ನ ಕಳ್ಸೇ ಕಳಿಸ್ತೀವಿ. ಮತ್ತೆ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. Just five ninety nine rupees ಮಾತ್ರ. ಆದಷ್ಟು ಬೇಗ ಬುಕಿಂಗ್ ಮಾಡಿ.